ನಮಸ್ಕಾರ ವೀಕ್ಷಕರೇ, ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷ, ಮಹಿಳೆ ಅಥವಾ ಗರ್ಲ್ ಫ್ರೆಂಡ್, ಬಾಯ್ ಫ್ರೆಂಡ್ ಯಾರನ್ನು ಬೇಕಾದರೂ ನಿಮ್ಮಂತೆ ವಶೀಕರಣ ಮಾಡಿಕೊಳ್ಳಲು ಬಹಳ ಬಲಿಷ್ಠವಾದ ವಶೀಕರಣ ತಂತ್ರ. ಈ ಒಂದು ತಂತ್ರವನ್ನು ಅಮಾವಾಸ್ಯೆ ಹುಣ್ಣಿಮೆ ದಿನ ಮಾಡಿದರೆ ಪೂರ್ಣವಾದ ಫಲ ಸಿಗುತ್ತೆ. ಈ ಒಂದು ತಂತ್ರಕ್ಕೆ ಒಂದು ಮಣ್ಣಿನ ಮಡಕೆ ಅಥವಾ ಕುಡುಕೆಯನ್ನು ತೆಗೆದುಕೊಳ್ಬೇಕು. ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಸ್ತ್ರೀಯಾಗಿದ್ದಲ್ಲಿ ಇದು ಖಂಡಿತವಾಗಿ ನೂರಕ್ಕೆ ನೂರರಷ್ಟು ಈ ಒಂದು ವಶೀಕರಣ ತಂತ್ರ ವರ್ಕ್ ಆಗುತ್ತೆ. ಮೊದಲಿಗೆ ಅವರ ತಲೆ ಕೂದಲನ್ನು ತೆಗೆದುಕೊಳ್ಬೇಕು, ಈ ರೀತಿಯಾಗಿ ಹಾಕ್ಕೊಳ್ಬೇಕು. ಮೊದಲು ಮತ್ತೆ ಬಟ್ಟೆಯ ಒಂದು ತುಂಡನ್ನು ತೆಗೆದುಕೊಂಡು ಹಾಕ್ಕೊಳ್ಬೇಕಾಗುತ್ತೆ. ಮತ್ತೆ ಅವರ ಉಗುರು ಇವೆಲ್ಲವನ್ನ ತೆಗೆದುಕೊಂಡು ನೀವು ಹಾಕ್ಕೊಳ್ಬೇಕು ಈ ಒಂದು ಮಡಕೆ ಒಳಗೆ. ಇದರ ನಂತರ ಒಂದು ಬಲಿಷ್ಠವಾದ ಒಂದು ಮಂತ್ರವನ್ನು ಕೂಡ ಜಪಿಸಬೇಕಾಗುತ್ತೆ. ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಕಠಿಣ ಮನಸ್ಸೇ ಇರಲಿ, ನಿಮ್ಮನ್ನು ಬಿಟ್ಟು ಹೋಗೇ ಇರಲಿ, ನಿಮ್ಮ ಜೊತೆ ಪ್ರೀತಿ ಮಾಡೋಕೆ ಇಷ್ಟ ಇಲ್ಲ ಅಂದರೂ ಸಹ ಈ ಒಂದು ತಂತ್ರದ ಮೂಲಕ ನಿಮ್ಮ ಆಸೆಗಳನ್ನೆಲ್ಲ ಈಡೇರಿಸ್ಕೊಳ್ಬಹುದು. ಈ ಒಂದು ತಂತ್ರದ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇವರು ವಿಶೇಷವಾಗಿ ಸ್ತ್ರೀ ಪುರುಷ ವಶೀಕರಣವನ್ನು ಕೇವಲ ಒಂದೇ ದಿನದಲ್ಲಿ ಶಾಶ್ವತವಾಗಿ ಮಾಡಿಕೊಡುತ್ತಾರೆ. ಈ ರೀತಿಯಾಗಿ ಸಿದ್ಧಪಡಿಸಿಕೊಂಡ ನಂತರ ನೀವು ಇಷ್ಟಪಟ್ಟಂತಹ ಹುಡುಗಿಯ ಹೆಸರನ್ನ ಹೇಳಬೇಕಾಗುತ್ತೆ. ಆ ಹುಡುಗಿಯ ಹೆಸರನ್ನ ನಾನು ಉದಾಹರಣೆಗೆ ಕುಮಾರಿ ಅಂತ ಬರ್ಕೊಂಡಿದ್ದೀನಿ. ಓಂ ರೀಂ ರೀಂ ಕ್ಲೀಂ ಕುಮಾರಿ ವಶಂ ಸ್ವಹ. ನೀವು ಈ ಒಂದು ಕುಮಾರಿ ಅನ್ನೋ ಜಾಗದಲ್ಲಿ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಹೆಸರನ್ನ ಬರ್ಕೊಳ್ಬಹುದು. ಒಂದು ಕೆಂಪು ಗುಲಾಬಿಯನ್ನ ತೆಗೆದುಕೊಳ್ಬೇಕಾಗುತ್ತೆ. ಯಾವುದಾದ್ರೂ ಕೆಂಪು ಹೂವನ್ನ ತೆಗೆದುಕೊಂಡು ಈ ಈ ರೀತಿಯಾಗಿ ಮಡಕೆ ಒಳಗೆ ಹಾಕಬೇಕು. ನಂತರ ನೀವು ಏನು ಮಾಡಬೇಕು ಅಂದರೆ ಈ ರೀತಿಯಾಗಿ ದಾರದಿಂದ ಇದನ್ನು ಫುಲ್ಲು ಈ ಥರ ಒಂದು ದಿಗ್ಬಂಧನ ರೀತಿ ಕಟ್ಕೊಳ್ಬೇಕಾಗುತ್ತೆ. ಈ ರೀತಿಯಾಗಿ ಕಟ್ಟಿ ಇದನ್ನು ಎರಡು ದಿನಗಳ ಕಾಲ ನಿಮ್ಮ ಮನೆಯಲ್ಲಿ ಇಟ್ಕೊಳ್ಬೇಕು. ನಂತರ ಇದನ್ನು ತೆಗೆದುಕೊಂಡು ಹೋಗಿ ಹರಿಯುವ ನೀರಿಗೆ ಬಿಟ್ಟು ಬರಬೇಕು. ಈ ರೀತಿಯಾಗಿ ಮಾಡಿದ್ದೇ ಆದಲ್ಲಿ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ಶಾಶ್ವತವಾಗಿ ಸಂಪೂರ್ಣವಾಗಿ ನಿಮ್ಮಂತೆ ಮಾಡ್ಕೊಳ್ಬಹುದು. ಅವರು ಎಷ್ಟೇ ಹಠ ಮಾಡ್ತಾ ಇದ್ರು ಕೂಡ ಎಲ್ಲ ಹಠನ ಬಿಟ್ಟು ನೀವು ಹೇಳಿದ ಮಾತನ್ನ ಕೇಳ್ತಾರೆ. ನೀವೇನು ಇಷ್ಟಪಡ್ತೀರೋ ಅದನ್ನು ಮಾಡ್ತಾರೆ. ನೀವು ಹಾಕಿದ ಗೆರೆಯನ್ನು ದಾಟೋದಿಲ್ಲ. ಇದು ಬಹಳ ಕಠಿಣವಾದ ಒಂದು ಬಲಿಷ್ಠವಾದ ವಶೀಕರಣ ತಂತ್ರ. ಇದನ್ನು ನಿಮಗೆ ಮನೆಯಲ್ಲಿ ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಅನ್ನೋದಾದರೆ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇವರು ನಿಮಗೆ ಒಂದೇ ದಿನದಲ್ಲಿ ಶಾಶ್ವತವಾಗಿ ಸ್ತ್ರೀ ಪುರುಷ ವಶೀಕರಣವನ್ನು ಮಾಡಿಕೊಡುತ್ತಾರೆ.